Tumakuru Mahatma Gandhi ಕ್ರೀಡಾಂಗಣದಲ್ಲಿ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಪದಕ ವಿಜೇತೆ ಹೆಚ್.ಡಿ. ನಿವೇದಿತಾರವರಿಗೆ ಅಭಿನಂದನಾ ಸಮಾರಂಭ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಇತ್ತೀಚೆಗೆ ಗೋವಾ ರಾಜ್ಯದ ಪಣಜಿಯಲ್ಲಿ ನಡೆದ ರಾಷ್ಟ್ರಮಟ್ಟದ ಪ್ಯಾರಾ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಶಾಟ್ಪುಟ್ ಎಸೆತದಲ್ಲಿ ಕಂಚಿನ ಪದಕವನ್ನು ಗೆದ್ದ ಹೆಚ್.ಡಿ. ನಿವೇದಿತಾರವರಿಗೆ ಟಿ ಕೆ ಆನಂದ್ರವರ ಸ್ನೇಹಿತರಿಂದ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಹೆಚ್.ಡಿ. ನಿವೇದಿತಾರವರು, ತಾನು ಹೊನ್ನುಡಿಕೆ ಗ್ರಾಮೀಣ ಪ್ರದೇಶದಿಂದ ಬಂದು ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಪದಕವನ್ನು ಗೆದ್ದಿರುವುದು ನನಗೆ ಸಂತಸ ತಂದಿದೆ ಎಂದರು. ಈ ಸಾಧನೆ ನನ್ನಲ್ಲಿ ಆತ್ಮವಿಶ್ವಾಸ ಮೂಡಿಸಿದೆ. ನನ್ನ ಸಾಧನೆಯನ್ನು ಗುರುತಿಸಿದ ಟಿ ಕೆ ಆನಂದ್ರವರ ಸ್ನೇಹವೃಂದಕ್ಕೆ ಧನ್ಯವಾದಗಳು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮೇಜರ್ ನಾರಾಯಣಪ್ಪನವರು, Madhu Gold, Mahesh, Venkatesh, R N Venkatachala ಮತ್ತು ಕ್ರೀಡಾಪಟುಗಳು, ಅಭಿಮಾನಿಗಳು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಒಲಿಂಪಿಕ್ ಅಲ್ಲಿ ನಾವು ಕಾಂಪೀಟ್ ಮಾಡ್ಬೋದು ಅನ್ನೋದೇ ನನಗೆ ಗೊತ್ತಾಗಿತ್ತು ರೀಸೆಂಟು ಟೂ ಮಂತ್ಸ್ ಬ್ಯಾಕು. ಆದರೆ ಗೊತ್ತಾದ್ಮೇಲೆ ನಮ್ಮ ತುಮಕೂರಲ್ಲಿ ನಡೀತಾ ಇದೆ ಅಂತ ಗೊತ್ತಾದಾಗ ಕಾಂಪೀಟ್ ಯಾಕೆ ಮಾಡಬಾರ್ದು ನಾವು? ಜೀವನದಲ್ಲಿ ಇಷ್ಟೇ ಅಲ್ಲ, ಡಿಸೇಬಲ್ ಆಗಿ ಫ್ಯಾಮಿಲಿ ಕಟ್ಕೊಂಡು ಇದೆಲ್ಲ ಜಂಜಾಟದ ಮೇಲೆ ನಾವು ಏನಾದರೂ ಸಾಧನೆ ಮಾಡಬೇಕು ಅಂತೇಳಿ ಬಂದವತ್ತು ಇಲ್ಲೊಂದು ಟೆಸ್ಟ್ ಕೊಟ್ಟೆ, ಅದ್ರಲ್ಲಿ ಸೆಲೆಕ್ಷನ್ ಆಯಿತು. ಅಲ್ಲಿಂದ ಪಣಜಿಗೆ ಸೆಲೆಕ್ಷನ್ ಆಗಿ ಹೋದ್ಮೇಲೆ ಅಲ್ಲಿ ಕ್ಯಾಟಗರಿ ಕೂಡ ಚೇಂಜ್ ಆಯಿತು. ಇರಲಿ, ಕ್ಯಾಟಗರಿ ಚೇಂಜ್ ಆದರೂ ಪರವಾಗಿಲ್ಲ, ಮಾಡೋಣ ಅಂದ್ಬಿಟ್ಟು ನಾನು ಅಲ್ಲಿ ಅಷ್ಟು ರಾಜ್ಯಗಳ ಮಧ್ಯೆ ನಾನು ಹಾಡಿದ್ದಕ್ಕೆ ಏನು ನನಗೆ ರಿಸಲ್ಟ್ ಅನೌನ್ಸ್ ಆಗಲಿಲ್ಲ. ನೈಟ್ ರಿಸಲ್ಟ್ ಅನೌನ್ಸ್ ಆಗಿದ್ದು ಎಷ್ಟು ಖುಷಿ ಆಯಿತು ಅಂದರೆ, ನಾನು ಕರ್ನಾಟಕಕ್ಕೆ ಹೋಗಲಿ, ಫಸ್ಟ್ ಪ್ಲೇಸ್ ಆಗಲಿಲ್ಲ ಅಂದ್ರೂ ಒಂದು ಕಂಚಿನ ಪದಕ ಆದರೂ ಸಿಕ್ತಲ್ಲ ಅನ್ನೋದೊಂದು ಖುಷಿಯಾಗಿತ್ತು. ಆದರೆ ಅಲ್ಲಿಂದ ಬಂದಮೇಲೆ ನನ್ನ ಯಾರೂ ರೆಕಗ್ನೈಸ್ ಮಾಡಲಿಲ್ಲ. ಸರ್ ನನಗೆ ಫೋನ್ ಮಾಡಿ, ನಮ್ಮ ಆಫೀಸಿಗೆ ಫೋನ್ ಮಾಡಿ, ನನ್ನ ನಂಬರ್ ತೊಗೊಂಡು ನನಗೆ ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಸನ್ಮಾನ ಮಾಡಿದಾರಲ್ಲ, ಅವ್ರಿಗೆ ನಾನು ಚಿರಋಣಿ ಸರ್, ಚಿರಋಣಿ. ಇದೇ ರೀತಿ ನನ್ನಂತೆ ಸ್ಪೋರ್ಟ್ಸ್ ಯಾರೇ ಇರ್ಬೋದು, ಅವ್ರಿಗೆ ಒಂದು ಸಪೋರ್ಟ್ ಕೊಟ್ಕೊಂಡು ನಮಗೊಂದು ಬೆನ್ನೆಲುಬಾಗಿದ್ರೆ ಸಾಕು ಸರ್, ಅಷ್ಟೇ ನಮ್ಮಂಥ ಕ್ರೀಡಾಪಟುಗಳು ಕೇಳ್ಕೊಳ್ಳೋದು.
ಏನು ಇವತ್ತು ಆನಂದ್ ಅವರು ಪ್ರತಿ ಯಾರೇ ಒಬ್ಬರು ಕ್ರೀಡೆಯಲ್ಲಿ ಪ್ಲೇಸ್ ಮಾಡಿ ಬಂದರೆ ಅವ್ರಿಗೊಂದು ಅಭಿನಂದಿಸೋದು ಭಾಳ ಇದು. ಇದ್ರ ಜೊತೆಯಲ್ಲಿ ಇವತ್ತೇನ ಸ್ಟೇಡಿಯಮ್ ಇಷ್ಟು ಚೆನ್ನಾಗಿ ಆಗಬೇಕಾದ್ರೆ, ಇಷ್ಟು ಜಲ್ದಿ ಓಪನ್ ಆಗ್ಬೇಕಾದ್ರೆ ಅವರು ಮುಖ್ಯವಾದ ಕಾರಣ. ಇವತ್ತು ಕೂಡ ಒಂದು ವಾರ ಆಯಿತು, ಕ್ರೀಡಾ ಇಲಾಖೆಯನ್ನವರು ಅವಲೇ ಹಸ್ತಾಂತರ ಮಾಡ್ಕೊಂಡಿದ್ದಾರೆ. ಅದಕ್ಕೂ ಕೂಡ ಹೋರಾಟ ಮಾಡಿ ಸಚಿವರ ಗಮನ ಸೆಳೆದಂಥ ಆನಂದ್ ಸರ್ ಅವರು ಅವರು ಭಾಳಷ್ಟು ಕಷ್ಟಪಟ್ಟು ಈ ಒಂದು ಕ್ರೀಡಾಂಗಣವನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು. ಇದ್ರ ಜೊತೆಯಲ್ಲಿ ಏನಿವತ್ತು ನಮ್ಮ ಚಂದ್ರೂರವರ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳನ್ನು.
ಆಧಾರ ಸ್ತಂಭ ಅಂತ ಹೇಳಿ ತಪ್ಪಾರಲಾರದು. ಅವರು ಇದರಿಂದನೇ ನಾವು ಇವತ್ತು ಏನಾದರೂ ಇವತ್ತು ತುಮಕೂರಲ್ಲಿ ಒಂದು ಈ ಕ್ರೀಡೆಯಲ್ಲಿ ಒಂದು ಒಂದು ಸಾಧನೆ ನಾವೆಲ್ಲ ಒಂದು ಕೆಲಸ ಮಾಡ್ತಾಯಿದ್ವಿ ಅನ್ನೋದಕ್ಕೆ ಮುಖ್ಯವಾದ ಕಾರಣ ನಮ್ಮ ವಿನಯ್ ಕುಮಾರ್ ಅವರು. ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಆನಂದ್ ಅವರೇ ನೀವು ಅದು ಮಾಡಿ ಸರ್, ನೀವು ಮಾಡಿ ಸರ್, ನೀವು ಏನೇ ಹೆದರಬೇಡಿ, ನಾನು ನಿಮ್ಮ ಫುಲ್ ಸಪೋರ್ಟ್ ಇರ್ತೇನೆ ಅಂತ ಹೇಳಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮಗೆ ಸಪೋರ್ಟ್ ಕೊಟ್ಟು ಪ್ರತಿಯೊಂದನ್ನು ಎಲ್ಲ ಒಂದಲ್ಲ ಎರಡಲ್ಲ ಎಲ್ಲ ನಾವು ಬರೀ ಕೇವಲ ಕ್ರೀಡಾಪಟುಗಳು ಅಂತಲ್ಲ, ಯಾವುದೇ ಸಮಾಜದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಯಾರು ಸಾಧನೆ ಮಾಡ್ತಾರನ್ನ ನಾವೇ ವಾಲಂಟಿಯರ್ ಅವ್ರು ಕರೆಸಿ ಕುರ್ಸಿ ಮಾಡ್ತಾಯಿದ್ವಿ. ಹೆಚ್ಚು ಕಡಿಮೆ ಇದನ್ನು ಐವತ್ತನೇ ಪ್ರೋಗ್ರಾಮ್ ಅಂತ ಅಂದ್ಕೊಂಡಿದ್ವಿ ನಾವು. ಅದನ್ನು ಆ ಒಂದು ಕಾರ್ಯಕ್ರಮ ಇದು ಇದುವರೆಗೆ ಮಾಡಿರ್ತಾರೆ, ಎಲ್ಲ ಭಾಳ ಯಶಸ್ವಿ ನಡೆದಿದೆ. ಎಲ್ಲರೂ ನಮಗೆ ಭಾಳ ಜನ ಬೆಂತಟ್ಟಿದ್ದಾರೆ, ಒಳ್ಳೆ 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 ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಮ ಅಭಿಮಾನ ಬಳಗದಿಂದ ನಮ್ಮದೇ ನಮ್ಮ ಆ್ಯಕ್ಚುಲಿ ನಮ್ಮದು ಒಂದು ಟೀಮ್ ಇದೆ. ಅದರಲ್ಲಿ ನಮ್ಮ ಸ್ವಾಮಿಯವರು ಇರ್ಬೋದು, ದಿನೇಶ್ ಅವರು ಇರ್ಬೋದು, ಮಲ್ಲೆ ಮಲ್ಲಿಕಾರ್ಜುನ್, ಆಮೇಲೆ ವೆಂಕಟೇಶ್ವರು ಇರ್ಬೋದು, ಮತ್ತು ನಮ್ಮ ಮಹೇಶ್ ಇರ್ಬೋದು, ಆಮೇಲೆ ಉದಯ್ ಉದಯ ಉದಯ್ ಇರ್ಬೋದು, ಆಮೇಲೆ.
ಈ ಒಂದು ಸುಂದರ ಕಾರ್ಯಕ್ರಮದ ರೂವಾರಿಗಳಾದಂತಹ ನಮ್ಮ ಆನಂದ್ರವರು ಆನಂದ್ರವ್ರನ್ನ ನಾವು ನಾವು ಪಿ ಯು ಸಿ ಓದಬೇಕಾದ್ರೆ, ಸ್ಕೂಲ್ ಓದಬೇಕಾದ್ರಿಂದನೂ ನಂಜುಂಡೇಶ್ವರ ಹೋಟೆಲಲ್ಲಿ ಒಂದು ಅವ್ರದ್ದೊಂದು ಶಾಪ್ ಇತ್ತು. ನಾವಲ್ಲಿ ಹೋಗುವು. ಅವತ್ತು ನಾವು ನೋಡಿದಾಗ ಹೆಂಗಿದ್ರು ಇವತ್ತು ಹಂಗೆ ಇದ್ದಾರೆ.
ಇನ್ನು ಇಪ್ಪತ್ತು ವರ್ಷ ಆದ್ಮೇಲೆ ಹಂಗೆ ಇರ್ತಾರೆ.
ನನ್ನ ಅಂದಾಜು ಕೂದಲು ಅವತ್ತು ಎಷ್ಟಿತ್ತು ಅಷ್ಟೇ ಇದೆ ಇವತ್ತಿಗೂ. ಇದೆಲ್ಲದೂ ಒಂದು ಅವರ ಕ್ರೀಡಾಸಕ್ತಿಗೆ, ಒಂದು ಕ್ರೀಡೆಯಲ್ಲಿ ತೊಡಕೊಂಡು ನಮ್ಮೂರಿನಲ್ಲಿ ನಾವು ಚಿಕ್ಕ ವಯಸ್ಸಿನಿಂದ ನೋಡ್ಕೊಂಡ್ ಬಂದಾಗ ಕ್ರೀಡೆಗೋಸ್ಕರ ಅವರು ಒಂದು ಯೌವನದಲ್ಲಿರ್ಬೋದು, ಒಂದು ಈ ಒಂದು ಏಜ್ನಲ್ಲಿರ್ಬೋದು, ಕ್ರೀಡೆಗೆ ಸಮನಾದಂಥ ಒಂದು ಉತ್ಸಾಹ ತೋರಿಸ್ಕೊಂಡು ಕ್ರೀಡೆಗೆ ಪ್ರೋತ್ಸಾಹ ಮಾಡಿಕೊಂಡು ಹಲವಾರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ತುಮಕೂರಿಗೆ ಒಂದು ಹೆಸರು ತರುವಂಥ ಒಂದು ಕೆಲಸಗಳನ್ನ ಮಾಡ್ತಾ ಇವತ್ತಿನ ದಿನಗಳಲ್ಲಿ ಇವತ್ತು ಯುವಕರಲ್ಲಿ ಒಂದು ಕ್ರೀಡೆಗೆ ಒಂದು ಉತ್ಸಾಹ ನೀಡ್ತಾ, ಹಾಗೂ ಇವತ್ತು ನಿವೇದಿತಾ ಅವರೇನು ಪ್ಯಾರಾ ಒಲಿಂಪಿಕ್ ಗೋವಾದಲ್ಲಿ ನಡೆದಂಥ ಪ್ಯಾರಾ ಒಲಿಂಪಿಕ್ನಲ್ಲಿ ಶಾರ್ಟ್ ಪುಟ್ಟಲ್ಲಿ ಬ್ರಾಂಜ್ ಮೆಡಲ್ನ ತಗೊಂಡಂಥ ಸಂದರ್ಭದಲ್ಲಿ ಸರ್ಕಾರ ಮಾಡಬೇಕಾಗಿದ್ದಂಥ ಕೆಲಸನ ಆನಂದ್ ಅವರು ಹಾಗೂ ಅವರ ಬಳಗದಿಂದ ಇವತ್ತು ಅವ್ರನ್ನ ಗುರುತಿಸಿ ಒಂದು ಮೋಟಿವೇಟ್ ಮಾಡುವಂಥ ಒಂದು ಕೆಲಸನ ಇವತ್ತು ಮಾಡಿದ್ದಾರೆ. ಅದಕ್ಕೆ ನಾನು ವಿಶೇಷವಾಗಿ ಆನಂದ್ ಅವ್ರಿಗೆ ವಂದನೆನ ಅರ್ಪಿಸ್ತೀನಿ.